ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ ಸ್ನೇಹಿತರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಯಾವ ರೀತಿಯಾದಂತಹ ಒಂದು ಡಿಸಿಷನ್ನ ತೆಗೆದುಕೊಳ್ತಾ ಇದೆ ಆ್ಯಂಡ್ ಈ ಒಂದು ಸಚಿವ ಸಂಪುಟದಲ್ಲಿಯೂ ಕೂಡ ಯಾವುದೇ ರೀತಿಯಾದಂಥ ಉಲ್ಲೇಖ ಅದಕ್ಕೆ ಸಂಬಂಧಿಸಿದಂತೆ ಆಗದೇ ಇರೋದರಿಂದ ಸರ್ಕಾರಿ ನೌಕರರು ಮುಂದಿನ ಒಂದು ಯಾವ ಸ್ಟೆಪ್ಸನ್ನು ತೆಗೆದುಕೊಳ್ತಿದ್ದಾರೆ ಮೂರು ವರ್ಷಗಳಿಂದ ಕಂಟಿನ್ಯೂಯಸ್ ಆಗಿ ಡಿಲೇ ಆಗ್ತಾ ಇರುವಂಥದ್ದು ಇದರ ಬಗ್ಗೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂಥ ಷಡಕ್ಷರಿ ಅವರು ಏನು ಹೇಳ್ತಾ ಇದ್ದಾರೆ ಸರ್ಕಾರದ ಮುಂದೆ ಇರುವಂಥ ಸವಾಲುಗಳೇನು ಮೂವತ್ತು ಪರ್ಸೆಂಟ್ ಫಿಟ್ಮೆಂಟ್ಗೆ ಸಿ ಎಸ್ ಷಡಕ್ಷರಿಯವರು ಬೇಡಿಕೆಯನ್ನು ಇಡ್ತಾ ಇರುವಂಥದ್ದು ಮೂವತ್ತೊಂದು ಪರ್ಸೆಂಟ್ ಡಿ ಎ ಮೆರಿಜರ್ ಮಾಡಬೇಕು ಮತ್ತು ಮೂವತ್ತು ಪರ್ಸೆಂಟ್ ಫಿಟ್ಮೆಂಟನ್ನು ನೀಡಿ ಟೋಟಲ್ ಅರವತ್ತೊಂದು ಪರ್ಸೆಂಟ್ ಇಲ್ಲಿ ವೇತನದಲ್ಲಿ ಹೆಚ್ಚಳ ಆಗ್ತಾ ಇರುವಂಥದ್ದು ಸಿ ಎಸ್ ಷಡಕ್ಷರಿ ಅವರು ಕೇಳ್ತಾ ಇದ್ದಾರೆ ಹಾಗಾದರೆ ಸಚಿವ ಸಂಪುಟ ಸಭೆಯಲ್ಲಿ ಅಪಾರ ನಿರೀಕ್ಷೆಯನ್ನು ಸರ್ಕಾರಿ ನೌಕರರು ಇಟ್ಕೊಂಡಿದ್ರು ಒಂದು ಸಿ ಎಂ ಸಿದ್ದರಾಮಯ್ಯನವರು ಪ್ರಸ್ತಾಪವನ್ನು ಸಲ್ಲಿಸ್ತಾರೆ ಅದನ್ನು ಪಾಸ್ ಮಾಡ್ತಾರೆ ಅಂತ ಬಟ್ ಯಾವುದೇ ರೀತಿಯಾದಂಥ ಪ್ರಸ್ತಾಪ ಬರಲಿಲ್ಲ ಏನಕ್ಕೆ ಇನ್ನೂ ಲೈಕ್ ನಿನ್ನೆ ಎಚ್ ಕೆ ಪಾಟೀಲ್ ಏನು ಪ್ರೆಸ್ ಕಾನ್ಫರೆನ್ಸನ್ನು ಮಾಡ್ತಾ ಇದ್ದರು ಆ ಒಂದು ಟೈಮಲ್ಲಿ ಯಾವುದೇ ರೀತಿಯಾದಂಥ ಕಡತ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಪ್ರಸ್ತಾಪನೆಯಲ್ಲಿ ಇಲ್ಲ ಅನ್ನೋ ಒಂದು ಮಾತನ್ನು ತುಂಬ ಕ್ಲಿಯರ್ ಆಗಿ ಹೇಳ್ತಾರೆ ಸೊ ಎಲ್ಲ ಒಂದು ವಿಷಯಗಳನ್ನು ಗಮನಿಸಿರುವಂಥ ರಾಜ್ಯ ಸರ್ಕಾರಿ ನೌಕರರು ಇವಾಗ ಯಾವ ಒಂದು ಸ್ಟೆಪ್ಸನ್ನು ತೆಗೆದುಕೊಳ್ತಿದ್ದಾರೆ ಜುಲೈ ಏಳರಂದು ಒಂದು ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಕೂಡ ಕರೆದಿದ್ದು ಆ ಒಂದು ಸಭೆಯಲ್ಲಿ ಯಾವ ರೀತಿಯಾದಂಥ ಡಿಸಿಷನ್ಸ್ಗಳನ್ನು ಸರ್ಕಾರ ಕೈಗೊಳ್ಳಲಿದೆ ಮತ್ತು ರಾಜ್ಯ ಸರ್ಕಾರಿ ನೌಕರರು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಒಂದು ಹೋರಾಟದ ಬಗ್ಗೆಯೂ ಕೂಡ ಚಿಂತನೆಯನ್ನು ಮಾಡ್ತಿದ್ದಾರೆ ಏನಕಂದ್ರೆ ಇಲ್ಲಿ ನೋಡ್ತಿದ್ದೀರಾ ಹೋರಾಟಕ್ಕೆ ನೌಕರರು ಸಜ್ಜು ಅಂತ ಸರ್ಕಾರದ ವಿಳಂಬ ನೀತಿ ಮುಂದುವರೆದರೆ ಹೋರಾಟ ನಡೆಸಲು ನೌಕರು ಸಜ್ಜಾಗಿದ್ದಾರೆ ಈಗಾಗಲೇ ಎಚ್ಚರಿಕೆ ಸಂದೇಶ ರವಾನಿಸಿದ್ದು ಜೂನ್ ನಾಲ್ಕರ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಉಲ್ಲೇಖ ಆಗದೇ ಇರೋ ಕಾರಣ ಸರ್ಕಾರಿ ನೌಕರರು ಇಲ್ಲಿ ಒಂದು ಹೋರಾಟಕ್ಕೆ ಸಜ್ಜಾಗಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ ಸೊ ಸರ್ಕಾರಕ್ಕಿರುವಂಥ ಸವಾಲುಗಳನ್ನು ನೀವು ನೋಡ್ತಾ ಹೋದ್ರೆ ಇಲ್ಲಿ ಗೊತ್ತಾಗುತ್ತೆ ಮೂಲ ವೇತನಕ್ಕೆ ಶೇಕಡಾ ಇಪ್ಪತ್ತೇಳು ಪಾಯಿಂಟ್ ಐದು ಜೀರೋ ಪರಿಷ್ಕರಣೆ ಹೀಗಾದರೆ ಬೊಕ್ಕಸಕ್ಕೆ ಹೊರೆ ಹೆಚ್ಚಳ ವಾರ್ಷಿಕವಾಗಿ ಹದಿನೆಂಟು ಸಾವಿರದ ನಾಲ್ಕುನೂರ ನಲವತ್ತು ಕೋಟಿ ರೂಪಾಯಿ ಹೆಚ್ಚುವರಿ ಹೊರೆ ಆಗುವಂಥದ್ದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಹದಿನೈದು ಸಾವಿರ ಕೋಟಿ ರೂಪಾಯಿ ಏಳನೇ ವೇತನ ಆಯೋಗ ಜಾರಿಗಾಗಿ ಮೀಸಲು ಇಡಲಾಗಿದೆ ಕನಿಷ್ಠ ವೇತನ ಇಪ್ಪತ್ತೇಳು ಸಾವಿರ ರೂಪಾಯಿಗೆ ಹೆಚ್ಚಳ ವಾರ್ಷಿಕ ಏಳು ಸಾವಿರದ ನಾಲ್ಕುನೂರ ಎಂಟು ಕೋಟಿ ರೂಪಾಯಿ ಅಗತ್ಯ ವಿವಿಧ ಭತ್ಯ ವೆಚ್ಚ ಮೂರು ಸಾವಿರದ ಏಳುನೂರ ತೊಂಬತ್ತೊಂದು ಕೋಟಿ ರೂಪಾಯಿ ಪಿ ಎಫ್ ಹೊಂದಿಗೆ ಐದುನೂರ ಮೂವತ್ತು ಕೋಟಿ ಮರಣ ನಿವೃತ್ತಿ ಉಪದಾನ ಸಾವಿರದ ಎಂಬತ್ತ್ಮೂರು ಕೋಟಿ ಎಪ್ರಿಲ್ ಪೂರ್ವನ್ವಯವಾದರೆ ಹೊರೆ ಹೆಚ್ಚಳ ಎರಡು ಸಾವಿರದ ಎಂಟುನೂರ ಎಂಟುನೂರು ಕೋಟಿ ರೂಪಾಯಿ ಸೊ ಹಾಗಾಗಿ ರಾಜ್ಯ ಸರ್ಕಾರದ ಮುಂದೆ ಕೆಲವೊಂದಿಷ್ಟು ಡಿಫಿಕಲ್ಟೀಸ್ ಇರುವಂಥದ್ದು ಏನಕ್ಕಂದ್ರೆ ಐವತ್ತೆಂಟು ಸಾವಿರ ಕೋಟಿ ಖರ್ಚು ಮಾಡಿ ಒಂದು ಗ್ಯಾರಂಟೀಸ್ಗಳನ್ನು ಕೂಡ ಅವರು ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಇದರಲ್ಲಿ ಒಂದು ಇಪ್ಪತ್ತು ಸಾವಿರ ಕೋಟಿ ಮತ್ತೆ ಸರ್ಕಾರಿ ನೌಕರರ ಒಂದು ಹೆಚ್ಚಿನ ಒಂದು ಹಣದ ಬೇಡಿಕೆ ಇಲ್ಲಿ ಬೇಕಾಗುತ್ತದೆ ಸೊ ಎಲ್ಲ ಒಂದು ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರ ಪದೇ ಪದೇ ಇದನ್ನು ಡಿಲೇ ಮಾಡ್ತಾ ಇರುವಂಥದ್ದು ಈ ಒಂದು ವಿಳಂಬ ನೀತಿಯನ್ನ ಏನೋ ವಿರೋಧಿಸಿ ಜುಲೈ ಏಳನೇ ತಾರೀಕಿನ ಒಂದು ನಡೀತಾ ಇರುವಂಥ ಕಾರ್ಯಕಾರಿಣಿ ಸಭೆಯಲ್ಲಿ ಸರ್ಕಾರಿ ನೌಕರರು ಒಂದು ದೊಡ್ಡ ಡಿಸಿಷನ್ ತೆಗೆದುಕೊಳ್ಳಲಿದ್ದಾರೆ ಅಂತಲೇ ಹೇಳಲಾಗ್ತಾ ಇದೆ ಸೊ ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಸಿ ಎಸ್ ಷಡೇ ಅವರು ಯಾವ ಡಿಸಿಷನ್ನ ತೆಗೆದುಕೊಳ್ಬೇಕು ಅಂತ ದಯವಿಟ್ಟು ಕಮೆಂಟಲ್ಲಿ ಅಲ್ಲಿ ತಿಳಿಸಿ